ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಈಗ ಟೈಮ್ ಬಂದ್ಬಿಟ್ಟು ಜಸ್ಟ್ ಭಾಳ ಏನಾಗಿಲ್ಲ, 7:30 ಆಗೈತಿ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಅದಕ್ಕಿಂತ ಮೊದಲು ಯಾರೆಲ್ಲ ನನಗೆ ನಿನ್ನೆ ಬರ್ತಡೇ ವಿಶ್ ಮಾಡಿದ್ರಿ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅಂತ ಸಲ್ಲಿಸ್ತನು. ಮತ್ತು ಯಾರ್ಯಾರೆಲ್ಲ ಬರ್ತಡೇ ಮಾಡಿದ್ರಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತನು. ಯಾರೆಲ್ಲ ಫೋನ್ ಮಾಡಿದ್ರಿ ಅವ್ರಿಗೆ ವಿಡಿಯೋ ಒಂದು ವೇಳೆ ಇವ್ರು ವಿಡಿಯೋ ನೋಡ್ತಿದ್ರಂದ್ರೆ ಅವ್ರಿಗೆ ದಯವಿಟ್ಟು ಕ್ಷಮೆ ಕೇಳ್ತನು. ಸೊ ಬ್ಯುಸಿ ಇದ್ದಿಲ್ಲ, ಸೊ ಅದ್ರ ಸಂಬಂಧ ಫೋನ್ ರಿಸೀವ್ ಮಾಡೋಕ್ಕಾಗಿಲ್ಲ. ಸೊ ಲೇಟ್ ಮಾಡೋದು ಬೇಡ, ಕೆಲಸ ಭಾಳ ಅದಾವು, ಎಲ್ಲನೂ ಮಾಡ್ಕೊಂಡಂತ ವಿಡಿಯೋ ಮಾಡೋ ಸ್ಟಾರ್ಟ್ ಮಾಡೋಣಂತ. ಲೇಟ್ ಮಾಡೋದು ಬೇಡ, ಬರ್ರಿ. ಸೊ ಫೈನಲಿ ಈಗ ಜಸ್ಟ್ ಮನೆ ಒಳಗೆ ಸಂತೆ ತೊಗೊಂಬರಾಕತ್ ಹೊಟ್ಟಿದ್ದೀವಿ ನಾವು. ನಾಯಿಗಳಂದ್ರೆ ಅಂಜಿಕೆನ ಬರ್ತದೆ ನನಗೆ, ನಾಯಿಗಳು ಮುಂದೆ ಬಂದಂದ್ರೆ ತಿಕ್ಕೋ. ಯಾಕಂದ್ರೆ 2-3 ಸತಿ ಕಡ್ಸೋನಿಲ್ಲ, ಅನುಭವಿಸಿನಿ ತಾಪ ಹೆಂಗಾಗ್ತದೆ ಅನ್ನೋದು ಗುರ್ತೈತೆ. ಸೊ ಅದ್ರ ಸಂಬಂಧ ನಾಯಿಗಳಂದ್ರೆ ಭಾಳ ಅಂದ್ರೆ ಭಾಳ ಅಂಜಿಕೆ ಬರ್ತೈತಿ. ಸೊ ಅಂಥದ್ರಾಗ ಅದು ಒಂದೇ ಅಲ್ಲ, ಇಲ್ಲಿ ಮುಂದೆ ಇನ್ನೊಂದು ಯಾಕೋ ಕಾಣಿಸಲಾತೈತಿ, ನನ್ನ ಕಡೆ ನೋಡತೈತಿ, ಅಂಜಿಕೆ ಬಂದಂಗೆ ಆಲತ್ತ ಸ್ವಲ್ಪ ಯಾಕೋ. ಬೇಡ, ಲೇಟ್ ಮಾಡೋದು ಬೇಡ, ಸುಮ್ಮ ಸಾವ್ಕಾಸಂಗೆ ಹೋಗೋಣ ಅಂತೇಳಿ ನಾ ವಿಚಾರ ಮಾಡ್ಕಿಸಿಂದ ಗಾಡಿ ಹಂಗೆ ಹೊಡ್ಯಾತೀನಿ. ಸೊ ನೋಡೋಣಂತ, ಇದು ಯಾಕೋ ಗೊರ್ರ ನನ್ನ ಕಡೆ ನೋಡಂಗೆ ಕಾಣಿಸ್ತತಿ. ಸೊ ಸಾವ್ಕಾಸ ಹೋಗೋಣಂತ, ಎಲ್ಲರ ಮೂತಿ ಮ್ಯಾಗ ಜಿಗದದು ಬತ್ತಂದ್ರೆ ಏನು ಮಾಡೋದು ಮಾರಾಯ ಮತ್ತೆ, ಅದ್ರ ಸಂಬಂಧ ಸಾವ್ಕಾಸ ಹೋಗೋನು. ಸೊ ಅಂತೂ ಇಂತೂ ಪಾರಾದ್ನಪ್ಪ ದೇವ್ರ, ನನಗಂತ ಎದ್ಯಾಗ ಡಗ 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 ಮಾಡತೈತಿ, ಯಾಕಂದ್ರೆ ಭಾಳ ಅಂಜಿಲ್ಲನ. ಸೊ ಫೈನಲ್ ಈಗ ಸಂತೆ ತೊಗೊಂಬರಕ್ಕೆ ಏನು ಬಂದೀನಿ, ಇಲ್ಲಿ ಸಂತೆ ಅಂಗಡಿಗೆ ಬಂದೀನಿ. ಕಂಟಿನ್ಯೂ ನಾವು ಮತ್ತೆ ಅಲ್ಲಿ ಬೇರೆ ಕಡೆ ಸಂತೆ ತೊಗೊಳಂಗಿಲ್ಲ. ಸೊ ಇಲ್ಲೇ ಸಂತೆ ತೊಗೋತೀವಿ. ಅದ್ರ ಸಂಬಂಧ ಮುಂಜಾನೆ ಅವ್ರು 7 ಗಂಟೆಗೆ ಒಟ್ಟಿಗೆ ತೆಗೆದಿರ್ತಾರೆ ಅಂಗಡಿ. ಸೊ ಇಲ್ಲಿ ನಾವು ಮುಂಜಾನೆ ಎದ್ದು ಎಣ್ಣೆ ಸಂತೆ ಅಂತ ತೊಗೋತೀವಲ್ಲ, ಆ ಸಂತೆ ತೊಗೊಳಕ್ಕೆ ಬಂದೀನಿ ಈಗ. ಸೊ ದಿನ ಅಂತೇನಿಲ್ಲ, ಯಾವಾಗಾರ ಒಂದು ಯಾವ ವಾರದಾಗ ಒಂದು 2-3 ಸರ್ತಿ ನಾವು ಬರ್ತೀವಿ. ಸೊ ಹಂಗೆ ಮಮ್ಮಿನೂ ತಂದಿರ್ತಾರೆ, ಪಪ್ಪನೂ ತಂದಿರ್ತಾರೆ ಸಂತೆ, ನಾ ಅಷ್ಟೇ ಏನು ತರಂಗಿಲ್ಲ. ಸೊ ಇಲ್ಲಿ ಸಂತೆ ತೊಗೊಂಡು ಕಿಶಿಂದ ಹೋಗ್ಬೇಕು. ಈಗ ಸಂತೆ ಏನೇನು ಹೇಳ್ಯಾರೋ ಅದು ಒಂದು ಜರ ಜರ ನೆನಪು ಉಳ್ದೈತಿ, ಜರ ಜರ ನೆನಪು ಉಳ್ದಿಲ್ಲ. ಸೊ ಈಗ ಲೇಟ್ ಮಾಡೋದು ಬೇಡ, ಸಂತೆ ಹೇಳೋಣ. ಅವ್ರದ್ದು ಯಾರೋ ಬೇರೆ ಸಂತೆ ಕೊಡತ್ತಾರೆ ಈಗ ಬೇರೆದವ್ರದ್ದು. ಸೊ ಅದು ಮುಗಿದ ಬಳಿಕ ನಾವು ಈಗ ಸಂತೆ ತೊಗೊಳ್ಳೋಣ. ಸೊ ನೋಡೋಣ, ಮನ್ಯಾಗ ಭಾಳ ಸಂತೆ ಹೇಳ್ಯಾರು, ಕಿಶಾಗ ರೊಕ್ಕನು ಸ್ವಲ್ಪ ಕಮ್ಮಿ ಅದಾವು. ಸೊ ನೋಡೋಣ ಎಷ್ಟ್ ಆದೈತೆ ಅಟ್ರೋಗ ಸಂತೆ ಮಾಡ್ಕೊಂಡು ಹೋಗೋಣಂತ. ಸೊ ಅವ್ರ ಕಾಕ ಏನು ಕೊಡತ್ತಾರ ಈಗ ಬೇರೆದವ್ರಿಗೆ. ಸೊ ನಮಗೆ ಯಾವಾಗ ಕೊಡ್ತಾರೇನೋ ಗುರುತಿಲ್ಲ. ನಿಂತು ನಿಂತು ನನಗನ್ಕ ಲೇಟ್ ಆಲತ್ತಿ. ಟೈಮ್ ಈಗ 9 ಆಗಿರ್ಬೋದು ಬಹುಶಃ ಅನ್ಸೋ ಮಟ್ಟಿಗೆ. ಆಗೈತೆ 9 ಟೈಮ, ಇಲ್ಲೇ ಐದು ಕೆಡಾಳದು. ಸೊ ಬರ್ರಿ ಕಾಕ ಕೊಡ್ತಕ್ಕ ನಿಂದ್ರೂ ಸಂತೆ ತೊಗೊಂಡು ಹೋಗೋಣಂತ. ಸೊ ಫೈನಲಿ ಈಗ ಸಂತೆದೆಲ್ಲ ಮುಗಿಸ್ಕೊಂಡು ನಾ ಜಸ್ಟ್ ಈಗ ಮನೆ ಕಡೆ ಹೊಂಟಿದ್ದೀನಿ, ಲೇಟ್ ಮಾಡೋದು ಬೇಡ. ಸೊ ಈಗ ಗಾಡ್ ನಾಯಿಗಳು ಅನ್ಕೊ ಭಾಳ ಇದ್ದು ಅದ್ರ ಸಂಬಂಧ. ಸೊ ಹೋಗೋಣಂತ, ಮನೆಗೆ ಹೋಗಿ ಏನೇನು ಸಂತೆ ತೊಗೊಂಡು ಎಲ್ಲ ತೋರಿಸ್ತನು. ಸೊ ಬರ್ರಿ, ಲೇಟ್ ಮಾಡೋದು ಬೇಡ. ಸೊ ಫೈನಲಿ ಒಂದು ಖುಷಿ ವಿಷಯ ಏನಪ್ಪ ಅಂತಂದ್ರೆ ನಿಮ್ಮೆಲ್ಲರ ಜೊತೆ ನಾನು ಹಂಚ್ಕೋಬೇಕಂತಂದ್ರೆ, ಸೊ ಏನೋ ಬಿಗಿ ಯಾವುದೇ ಒಂದು ದೇವ್ರ ಪುಣ್ಯನ ಅನ್ಬೋದು. ನಮ್ಮ ಮಮ್ಮಿ ನನ್ನ ಯೂಟ್ಯೂಬ್ ಚಾನಲ್ದಾಗ ನನ್ನ ಜೊತೆ ಕೂತ ವಿಡಿಯೋ ಮಾಡತ್ತಾರು. ಸೊ ಇದೇ ವಿಡಿಯೋದಾಗ ಅವ್ರನ್ನ ನಿಮ್ಮ ಜೊತೆ ಮಾತಾಡ್ಸೋದಕ್ಕೂ ಪ್ರಯತ್ನ ಪಡ್ತನು. ಮತ್ತು ಈ ವಿಡಿಯೋದಾಗ ನಾನು ಮತ್ತು ನಮ್ಮ ಮಮ್ಮಿ ಇಬ್ಬರು ಕೂಡಿ ಮಾತಾಡ್ಕಿಸಿಂದ ಇನ್ನು ಮುಂದೆ ಕಂಟಿನ್ಯೂ ವ್ಲಾಗನ್ನು ಇದೇ ರೀತಿ ಕಂಟಿನ್ಯೂ ಮಾಡ್ಕೊತ ಹೋಗೋಣಂತ. ಸೊ ಬರ್ರಿ, ಸಂತಿ ತಂದಿದ್ದೆವು, ಅದನ್ನೆಲ್ಲ ಯೋಚನೆ ಮಾಡೋಣಂತ. ಲೇಟ್ ಮಾಡೋದು ಬೇಡ.
ಬರಾಬರ್ ನೀರು ತೊಳ್ಕೊಂಡು ಜಳಕ ಮಾಡಿ. ಮತ್ತೆ ಆಗ್ತೈತಿ.
ಸೊ ಫೈನಲಿ ಈಗ ಜಸ್ಟ್ ನಾವು ಆಕಳದೆಲ್ಲ ಹಿಂಡ್ಕೊಂಬಂದ ಒಳಗೆ ಬಂದಿದ್ದೀವಿ. ಸೊ ಇಲ್ಲಿ ಮಮ್ಮಿ ಈಗ ಸುಸಲಾ ಮಾಡೋಕೆ ರೆಡಿ ಮಾಡತ್ತಾರು. ಸೊ ಬರ್ರಿ ನೋಡೋಣಂತ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತೇಳಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಸುಸಲಾ ಮಾಡೋದು ಹೆಂಗೆ ಅಂತೇಳಿ ಈಗ ನೋಡೋಣಂತ ಬರ್ರಿ. ನಮ್ದು ಆಕಳ ಕರ ಒಂದು ಭಾಳ ಅಂದ್ರೆ ಭಾಳ ಒದರ್ಲತ್ತೈತಿ.
ಬರ್ರಿ ಫ್ರೆಂಡ್ಸ್, ಪುಟಾಣಿ ಸಕ್ರೆ ಎಲ್ಲ ಹಾಕಿ ಸುಸ್ಲ.
ಸೊ ಈಗ ನೋಡ್ತಿರ್ಬೋದು ನೀವು ಉತ್ತರ ಕರ್ನಾಟಕದ ಸ್ಪೆಷಲ್ ಸುಸಲಾ ಮಾಡೋದು ಹೆಂಗೆ ಅಂತೇಳಿ ಕಿಸಿಂದ ಇವತ್ತು ಬೆಳಗಿನ ನಾಷ್ಟನೂ ಅದಾಗಿರ್ತೈತಿ ನಮ್ಮ ಮನೆಯೊಳಗೆ. ಸ್ಪೆಷಲ್ ಅಂದ್ರೆ ಸ್ಪೆಷಲ್. ಇವತ್ತು ನನಗೂ ಯಾಕೋ ಒಂಥರ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ಲತ್ತೈತಿ. ಯಾಕಂದ್ರೆ ನಾ ಭಾಳ ಇಷ್ಟಪಟ್ಟು ತಿಂತೇನು. ಸೊ ಯಾವುದೇ ನಾಷ್ಟ ಆಗಿರ್ಬೋದು ಏನಾಗಿರ್ಬೋದು, ಸೊ ಇಷ್ಟಪಟ್ಟು ತಿನ್ಬೇಕಾಗ್ತಲ್ಲ. ಸೊ ಬರ್ರಿ, ಲೇಟ್ ಮಾಡೋದು ಬೇಡ.
ಬರ್ರಿ ಸುಸ್ಲ ಮಾಡೋಣ ಬರ್ರಿ ಇವತ್ತು. ನೋಡ್ರಿ ಇಲ್ಲಿ ಉಳ್ಳಿಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ರೆಡಿ ಆಗೈತಿ. ಇವತ್ತು ಸುಸ್ಲ ರೆಡಿ ಮಾಡೋನು. ಈಗ ಪುಟಾಣಿ ಸಣ್ಣ ಮಾಡ್ಕೊಂಡು ಸುಸ್ಲ ಮಾಡೋನು. ಮುಂಜಾನೆ ನಾಷ್ಟಾ ಸುಸ್ಲ.
ಸೊ ಫೈನಲಿ ಈಗ ಸುಸಲಾಕ್ ಹಾಕ್ಲಕ್ಕ ಮಮ್ಮಿ ಮಿಕ್ಸರ್ದಾಗ ಸಣ್ಣ ಮಾಡ್ರು. ಸೊ ಈಗ ಅದನ್ನು ಹಾಕ್ತಾರು. ಹಾಕಿಸಿಂದ ಈಗ ಎಣ್ಣೆ ಕಾಯ್ಲಕ್ಕ ಇಟ್ಟಾರ ಬಹುಶಃ. ಎಣ್ಣೆ ಕಾದ ಬಳಿಕ, ಸೊ ಎಣ್ಣೆ ಕಾದ ಬಳಿಕ ಈಗ ಸಾಸಿವೆ ಹೋಗೋದಾರು.
ಸಾಸ್ವಿ,
ಈಗ ಜಸ್ಟ್ ಜೀರಿಗೆ ಒಂದು ಸ್ವಲ್ಪ ಹಾಕಿಸಿಂದ ಎಣ್ಣೆ ಕಾದ ಬಳಿಕ ಸೊ ಮಾಡತ್ತಾರ ಮಮ್ಮಿ.
ಜೀರಿಗೆ,
ಸೊ ಇಷ್ಟಪಟ್ಟು ತಿನ್ನೋಣಂತ, ಎಲ್ಲನೂ ನಾಷ್ಟ ಎಲ್ಲದೂ ಇಷ್ಟಪಟ್ಟು ತಿನ್ನೋಣಂತ. ಸೊ ಕರಿಬೇವು ಹಾಕಿದ್ರು. ಕರಿಬೇವು ಆದ ಬಳಿಕ ಈಗ ಟೊಮೆಟೊ ಮತ್ತು ಉಳ್ಳಿಗಡ್ಡಿ ಹಾಕ್ತಾರೆ. ಸೊ ಅದಾದ ಬಳಿಕ ಸೊ ಉಳ್ಳಿಗಡ್ಡಿನ ಹಾಕಿಲ್ಲ, ಸೊ ಟೊಮೆಟೊ ಒಟ್ಟು ಹಾಕ್ಲತ್ತಾರ ಈಗ. ಸೊ ಶಿಸ್ತು ಎಲ್ಲ ಅದನ್ನು ಗರಂ ಮಾಡಿಕಿಸಿಂದ ನೆಕ್ಸ್ಟ್ ಉಳ್ಳಿಗಡ್ಡೆ ಹಾಕ್ತಿರ್ಬೇಕು. ಸೊ ಒಂಥರ ಹೆಂಗೆ ಹೊರ್ತಾರೆ ಈಗ ಬೆಳಗ್ಗೆ ಬೆಳಗ್ಗೆ ಈ ಟೈಪ್ ಒಂದು ನಾಷ್ಟ ಸಿಗ್ತತಿ ಕುರ್ ಮನುಷ್ಯಾಗ, ಡೈಲಿ ಮೈಂಡ್ ಫ್ರೆಶ್ ಇರ್ತೈತಿ. ಸೊ ಅದರ ಸಂಬಂಧ ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಇದೆಲ್ಲ ಮಮ್ಮಿ ಇದು ಮಾಡತ್ತಾರು. ಅದಾದ ಬಳಿಕ ಸೊ ಈಗೇನು ಮಾಡೋದಂತಂದ್ರೆ, ಸೊ ಇನ್ನೂ ನಾವು ಫ್ರೆಶ್ ಆಗಿಲ್ಲ. ಸೊ ಫ್ರೆಶ್ ಹಾಕಿಸಿಂದ ಇದನ್ನೆಲ್ಲ ಮಾಡತ್ತಾರ ಮಮ್ಮಿಗ. ಅವರು ಮಮ್ಮಿ ಫ್ರೆಶ್ ಆಗಿ ಮಾಡತ್ತಾರು. ಸೊ ಈಗ ಜಸ್ಟ್ ನಮಗೆ ಅನ್ಕ ನಾಷ್ಟ ಅನ್ಕೊ ಫುಲ್ ಬೇಕಾದಂಥ ನಾಷ್ಟ ಐತ್ಲ. ಸೊ ಅದ್ರ ಸಂಬಂಧ ಏನು ಮಾಡೋದು, ನಾವು ಲಗುಟ್ ಫ್ರೆಶ್ ಅಪ್ ಹಾಕಿಸಿಂದ ನಾಷ್ಟ ತಿನ್ನಕ್ಕೆ ಬರ್ಬೇಕಂತೇಳಿ ವಿಚಾರ ಮಾಡತ್ತೀನಿ. ಸೊ ಈಗ ಮಮ್ಮಿ ಎಲ್ಲ ಗರಂ ಮಾಡತ್ತಾರು. ಸೊ ಅಲ್ಲಿವರೆಗೂ ನಾವು ಅನ್ಕ ಹೊರಗೆ ಹೋಗಿ ಬರೋನು ಬರ್ರಿ. ಸ್ವಲ್ಪ ಹೊರಗಿಂದ ವಾತಾವರಣ ನೋಡ್ಕೊಂಡ್ ಬರೋನು. ಸೊ ಅದಕ್ಕಿಂತ ಮೊದಲು ಏನೇ ಅಂತ ಹೇಳ್ಬೇಕಂದ್ರೆ, ಈಗ ಉಳ್ಳಿಗಡ್ಡೆ ಹಾಕ್ತಾರೆ, ಬಹುಶಃ ಉಳ್ಳಿಗಡ್ಡೆ ಹಾಕತ್ತಾರ ನೋಡ್ರಿ. ಹಾಕಿಸಿಂದ ಅದನ್ನು ಸ್ವಲ್ಪ ಬೆಂದಂಗೆ ಆದ ಬಳಿಕ ಐಂತ ಅದ್ರೊಳಗೆ ಚುರುಮುರಿ ಇದು ಸ್ವಲ್ಪ ಇನ್ನೂ ಎಲ್ಲ ಕೆಂಪಗೆ ಆಗ್ಬೇಕ್ರಲ್ಲ. ಸೊ ಅದ್ರ ಸಂಬಂಧ ಅನ್ಕತಕ್ಕ ವೇಟ್ ಮಾಡೋನು. ವೇಟ್ ಮಾಡಿದ ಬಳಿಕ ಈಗ ಮಮ್ಮಿ ಬಹುಶಃ ಅದ್ರೊಳಗೆ ಚುರುಮುರಿ ಹಾಕ್ತಾರೋ. ಸೊ ಅದೆಲ್ಲ ಕೆಂಪಾಗ ಆಗ್ಬೇಕಲ್ಲ ಇನ್ನು. ಸೊ ಅದ್ರ ಸಂಬಂಧ ಇನ್ನೂ ಅದಕ್ಕೆ ಲೇಟ್ ಆದತ್ತೆ ಅನಿಸ್ತೈತೆ ಅದ. ಸೊ ಈಗ ನಾವು ಏನು ಮಾಡ್ಬೇಕಂತ ತಿಳಿವತ್ತು. ಸೊ ಈಗ ಮಮ್ಮಿ ನಮಗೆ ಹೆಂಗೆ ಮಾಡ್ತಾರೋ ಡೈಲಿ ಡೈಲಿ ದಿನ ಒಂಥರ ವೆರೈಟಿ ವೆರೈಟಿ ನೀವು ನೋಡ್ತಿರ್ಬೋದು. ಈಗ ಸತತವಾಗಿ ನಾವು 4 ದಿನದ ನಾಲ್ಕನೇ ದಿನದ ವ್ಲಾಗ್ ಅದ. ಅದ್ರೊಳಗೆ ಡೈಲಿ ಡೈಲಿ ನಿಮಗೆ ಕಾಣಿಸ್ತಿರುವಂಗೆ ದಿನ ಒಂದು ವೆರೈಟಿ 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 ಏನಾರ ನಾಷ್ಟ ಮಾಡೇ ಇರ್ತಾರೆ ಮನೆಯೊಳಗೆ. ಸೊ ಅದೆಲ್ಲ ಶಿಸ್ತಂಗೆ ಜಬರ್ದಸ್ತಂಗೆ ಜಬರ್ದಸ್ತ್ ತಿಂದ ನಾವು ಈ ಟೈಪ್ ಇರ್ತೀವಿ. ಸೊ ಅದೇನು ಪ್ರಶ್ನೆ ಇಲ್ಲ, ಮಾಡಿ ಮಮ್ಮಿ ಮಾಡ್ತಾರೋ ನಾವು ತಿಂತೀವಿ ಅಷ್ಟೇ. ಅದು ನಮ್ಮ ಶರೀರ ಗುಣ ಇರ್ತೈತಿ. ಸೊ ಇರಲಿ, ಈಗ ಮಮ್ಮಿ ಸಾದಕ ಒಳಗೆ ಸ್ವಲ್ಪ ಸಕ್ಕರೆ ಹಾಕ್ಯಾರು. ಸಕ್ಕರೆ ಹಾಕಿಸಿಂದ ಶಿಸ್ತು ಅದನ್ನು ಕಲಸಿ ಅದ್ರೊಳಗೆ ಬಹುಶಃ ಈಗ ಸದಾ ಹಾಕ್ತಿರ್ಬೋದು ಅನಿಸ್ತೈತಿ. ಇನ್ನೂ ನನಗೆ ಇದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಸೊ ಇದ್ರೊಳಗೆ ಹಾಕ್ತಿರ್ಬೇಕು ಮಮ್ಮಿ ಈಗ ಇನ್ನೂ ತಿರ್ಲದಾರು. ಸೊ ನಮಗೂ ಕಲಿಸ್ಬೇಕು, ನಾವು ಮಾಡ್ತೀವಿ, ಅದಕ್ಕೇನು ಇಲ್ಲ. ಸೊ ಇರಲಿ ಬರ್ರಿ, ಈಗ ಬಹುಶಃ ಮಿಕ್ಸ್ ಮಾಡ್ಬೋದು ಅನಿಸ್ತದೆ ಮಮ್ಮಿ. ಸೊ ಫೈನಲಿ ಈಗ ಜಸ್ಟ್ ಅದ್ರೊಳಗೆ ಮಿಕ್ಸ್ ಮಾಡತ್ತಾರು. ಸೊ ಮಿಕ್ಸ್ ಮಾಡಿದ ಬಳಿಕ ಇದು ಯಾರ್ಯಾರೆಲ್ಲ ನೋಡತ್ತೀರಿ, ನೋಡಿದವ್ರ ಮನೆಯೊಳಗೆ ಟ್ರೈ ಮಾಡಿರಿ. ನಮ್ದ್ರೊಳಗೆ ಏನ್ರ ಮಿಸ್ಟೇಕ್ ಆಗಿತ್ತಂದ್ರೆ ನೀವು ಹೇಳ್ರಿ. ಸೊ ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ ಹೆಂಗೈತೆ ಅನ್ನೋದ. ಸೊ ಇರಲಿ ಬರ್ರಿ, ಈಗ ಮಮ್ಮಿ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ಮಿಕ್ಸ್ ಮಾಡತ್ತಾರು. ಮಿಕ್ಸ್ ಆದ ಬಳಕ ಇನ್ನೂ ಸ್ವಲ್ಪ ಏನಾರ ಉಪ್ಪದು ಹಾಕ್ತಿರ್ಬೇಕು. ಹಾಕಿದ ಬಳಕ ಅದು ಹೆಂಗೈತಿ ಏನೈತಿ ಅಂತೇಳಿ ಕೇಸಿಂದ ಕಮೆಂಟ್ ಮಾಡೋದ ಮರಿಬೇಡ್ರಿ. ಮತ್ತು ಏನಾರ ಮಿಸ್ಟೇಕ್ ಮಾಡಿದ್ವಿ ಅಂದ್ರೆ ಅದನ್ನು ಸ್ವಲ್ಪ ಕಮೆಂಟ್ ಮಾಡಿರಿ.
ಫೈನಲಿ ಈಗ ಏನೈತ್ಲೆ ಎಲ್ಲ ಕೆಲಸ ಅನ್ಕೂ ಜಬರ್ದಸ್ತ್ ಹಂಗೆ ಮುಗುದ, ಎಲ್ಲ ಮುಗ್ದಾವು.
ಸೊ
ಸೊ ಈಗ ನಾಷ್ಟಾನು ಮನೆಯೊಳಗೆ ನಾ ರೆಡಿ ಮಾಡ್ಯಾರು. ಸೊ ಬರ್ರಿ, ನಾವು ಡ್ಯೂಟಿಗೆ ಹೋಗ್ಬೇಕು, ಲೇಟ್ ಮಾಡೋದು ಬೇಡ. ನಾಷ್ಟ ಅದು ಮಾಡಿಕಿಸಿಂದ ಜಬರ್ದಸ್ತಾಗಿ ರೆಡಿ ಆಗೋಣಂತ. ಸೊ ಬರ್ರಿ, ರೆಡಿ ಆಗೋಣ, ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡ್ತಾನಂತ. ಫೈನಲಿ ಈಗ ಜಬರ್ದಸ್ತ್ ಹಂಗೆ ರೆಡಿ ಆಗಿದ್ದೆವು, ಡ್ಯೂಟಿಗೂ ರೆಡಿ ಆಗಿದ್ದೆವು. ಸೊ ಲೇಟ್ ಮಾಡೋದು ಬೇಡ, ನಾಷ್ಟ ಹೆಂಗೈತಿ ಎಲ್ಲನೂ ಟೇಸ್ಟ್ ಮಾಡೋಣಂತ. ಸೊ ಎನಕತಕ್ಕ ವಿಡಿಯೋ ನೋಡ್ರಿ, ಎಂಜಾಯ್ ಮಾಡಿರಿ ತಿಳ್ಕೊತನು. ಸೊ ಈಗ ನಾಷ್ಟ ಹೆಂಗೈತಿ ಟೇಸ್ಟ್ ಮಾಡಿ ನೋಡೋಣಂತ ಬರ್ರಿ.
ಅಯ್ಯೋ ದೇವ್ರೆ, ನನ್ನ ಸ್ಪೆಷಲ್ ನಾಷ್ಟ ರೆಡಿ ಆಯ್ತು ಗುರು. ಸೊ ಬರ್ರಿ ನಾಷ್ಟ ಮಾಡೋಣಂತ, ಹೆಂಗೈತಿ ಟೇಸ್ಟ್ ನೋಡೋಣಂತ, ರುಚಿ ಹೆಂಗೈತಿ ನೋಡೋಣಂತ ಎಲ್ಲರೂ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ.
ವಾ, ಮಸ್ತ್ ಐತಿ ಗುರು, ಮಸ್ತ್ ಆಗೈತಿ.
ಸೊ ಫೈನಲಿ ಈಗ ಜಸ್ಟ್ ನಾಷ್ಟ ಅನ್ಕ ಎಲ್ಲ ಜಬರ್ದಸ್ತ್ ಹಂಗೆ ಮಾಡಿದೆವು. ಸೊ ಈಗ ಡ್ಯೂಟಿಗೆ ಟೈಮ್ ಆಗೈತಿ, ಡ್ಯೂಟಿಗೆ ಹೋಗೋಣಂತ. ಸೊ ಲೇಟ್ ಮಾಡೋದು ಬೇಡ, ಇವತ್ತಿನ ಲಾಗ್ನ ಎಲ್ಲಿಗೆ ಮುಗಿಸೋ ಟೈಮ್ ಬಂದೈತಿ. ಸೊ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ನಾಳೆ ವಿಡಿಯೋದಾಗ ಮತ್ತೆ ಸಿಗೋಣಂತ, ಅಲ್ಲಿವರೆಗೂ ಟೇಕ್ ಕೇರ್.